ರೀ.
ಏನ್ಲೇ?
ವಾಯ್ದಕ್ಕೆ ಎಲ್ಗೋಯ್ತಿದ್ದೀರಿ?
ಕೆಲಸ ದೇವಸಿ ಹೊಲ್ತ ಹೋಯ್ತಾವನಿ.
ಏನ ಹೊಲ್ತಕೋತಿದ್ದೀರಿ? ಯಾಕೆ ಎಂಗೇಜ್ಮೆಂಟ್ ಹೋಯ್ಕಿವಾ? ನಡೀರಿ ಹೋಗದ, ಊರಿಗೆ ಹೋಗ್ಬಿಟ್ಟು ಆಮೇಲೆ ಹೋಗದ. ಅವ್ರ ಜೊತೆನೆಯ ಬಸ್ ಮಾಡಿದಾರಂತೆ. ನಮಗೂ ಇಲ್ಲಿಂದ ಹೋಗಕ್ ಗೊತ್ತಾಯ್ಕಿಲ್ಲ, ಊರಿಗೆ ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ.
ಎಂತ ಎಂಗೇಜ್ಮೆಂಟ್ಗೆ ಹೋದಾರ ಹೋಗಿ ಬಂಗ ನೋಡೋಗು.
ಇದೇನ್ರಿ ಹಿಂಗ್ ಮಾತಾಡ್ತೀರಿ? ಅವತ್ತೇನೋ ಹೇಳಿಲ್ಲ ಅಂತ ಹಂಗ ಆಡಿದ್ರಿ. ಆಕೆ ಗಂಡನ ಮನೆ ನೋಡಕ್ಕೂ ಕಳಿಸ್ಲಿಲ್ವಲ್ಲ ಇನ್ನೇನು? ಅಲ್ಲ ಅಣ್ಣ ಅವ್ವ ಅದಕ್ಕೆ ಎಲ್ಲರೂ ಬಂದಿತ್ತಿಲ್ವಾ, ಬಂದ್ಬಿಡಿ ಅವ್ವ, ಬೇಜಾರ್ ಮಾಡ್ಕೋಬೇಡಿ ಹೇಳಿಲ್ಲ ಅಂತ ಅಷ್ಟೊಂದು ಹೇಳಿದ್ರಲ್ಲ ಇನ್ನೇನು? ಅರ್ಜೆಂಟ್ ಅರ್ಜೆಂಟಲ್ಲಿ ಆಯ್ತು ಲವ್ ಮಾಡ್ಕೊಂಡಿದ್ರು ಹಿಂಗೆ ಅಂತ ಎಲ್ಲ ಹೇಳಿಲ್ವಾ? ಇನ್ನೂ ಅರ್ಥ ಆಗಿಲ್ವಾ ನಿಮ್ಗೆ? ಯಾಕೆ ಹಿಂಗ್ ಆಡಿರಿ? ಅದ್ ಯಾವ್ದು ದ್ವೇಷ ನಮ್ಮ ಮನೆಯವ್ರ್ ಕಂಡ್ರೆ ನಿಮ್ಗೆ?
ಜಾಸ್ತಿ ಮಾತಾಡ್ಬೇಡ, ನಾನು ಹೇಳ್ದಷ್ಟು ಕೇಳ್ಬೇಕು ನೀನು ಅಷ್ಟೇ.
ಓ ಸರಿ ಬಿಡಿ, ಏನ್ ಬ್ಯಾರೆ ಯಾರ ಬಿಡು ಹೋಗ್ಲಿ ಅನ್ನಕ್ಕೆ. ಸ್ವಂತ ಅಣ್ಣನ ಮಗಳಿಗೂ ಹೋಗ್ಲಿಲ್ಲ ಅಂದ್ರೆ ಹೆಂಗೆ ನೀವು? ಇದೆಂತ ಬುದ್ಧಿ ಕಲ್ತಿದ್ರ ಕಾಣೆ.
ಎಂಥ ಬುದ್ಧಿನಾರು ಆಗ್ಲಿ ಹೋಗು.
ಏ ಬನ್ನಿ ಸುಮ್ನೆ ಹೋಗದ, ಏನ್ ಅನ್ಕೊಳಕಿಲ್ಲ ಅವರು, ಬೇಜಾರ್ ಮಾಡ್ಕೊಳಕಿಲ್ವಾ ಅಷ್ಟೊಂದು ಹೇಳಿದ್ರು ಬಂದಿಲ್ಲ ಅಂತ?
ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಾಕು. ಅವತ್ತು ಹೇಳ್ದೆ ಇರೋದಕ್ಕೆ ನಮ್ಗೆ ಎಷ್ಟು ಬೇಜಾರಾಗಿಲ್ಲ. ಅವತ್ತು ಅವ್ರ ಊರನ್ನು ಹೇಳ್ಬೇಕಾದ್ರೆ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನ್ಲ ನೀನು ಅಳಿಮಯ್ಯ ಅಂತ ಒಂದು ಮಾತು ತಿಳಿಸಿಲ್ಲ ನಿನಗೆ, ನೀನು ಯಾವನಲ್ಲಿ ಯಾಕೋ ಕೇಳ ಬಿಡು ಅಂತ ಎಷ್ಟು ಆಡ್ಕೊಂಡ ಗೊತ್ತಾ? ಅದು ನಮಗೆ ಬೇಜಾರಾಕಿಲ್ಲ.
ಹಂಗಂತ ಸಾಯಗಂಟೆ ಹಿಂಗೆ ಇದ್ದೀರಾ?
ನನ್ಗಿಷ್ಟ ಬಂದಂಗಂಟ ಇರ್ತೀನಿ ನೋಡು. ನನ್ನ ಮನೆ ಇದು, ನೀನು ನಾನು ಹೇಳ್ದಂಗೆ ಕೇಳ್ಕೊ ಇರಬೇಕು. ಸುಮ್ಮನೆ ಇಷ್ಟ ಬಂದಂಗೆ ಮಾಡೋದು ಬಿಟ್ಬಿಟ್ಟು ಹೋಗು, ನಾನು ಹೇಳ್ದಂಗೆ ಕೇಳು.
ಇಲ್ಲ ಇಲ್ಲ ನಡೀರಿ. ಓ ನಾನಂತೂ ಹೋಗ್ಲೇಬೇಕು, ಸುಮ್ಮನೆ ನಡೀರಿ. ನೀವು ಬರ್ದರ್ ಸಿಕ್ಕಲ್ಲ ನಾನು ಹೋಯ್ತು ನೋಡಿ ಈಗ.
ಅದು ಹೆಂಗೆ ಹೋಗ್ಬಿಟ್ಟು ನನ್ನ ಮಾತು ಮೀರಿ?
ಇಲ್ಲ ಹೋಗ್ಬಾರ್ದು ಬಿಡಿ, ನಿಮ್ಗಾರು ಜನ ಮಂದಿ ಬೇಡ, ಮೊದ್ಲೇ ಒಂಟಿ ಬೇವರ್ಸಿ ಹೆಂಗ್ ಬೆಳೆದಿದ್ದೀರಿ.
ಬೇಡ ನೋಡು, ಮಾತು ಜಾಸ್ತಿ ಆಯ್ತಾವೆ, ಹೊಡ್ದು ಮೂಲೆಯಲ್ಲಿ ಕೂರಿಸ್ತೀನಿ.
ಮುಟ್ಟಿ ನೋಡದ? ಓ ಏನ್ ಹೇಳೋರ್ ಕೇಳೋರ್ ಯಾರು ಇಲ್ಲ ಅನ್ಕೊಬಿಟ್ಟಿದ್ದೀರಾ? ನಾನು ನೋಡ್ತಾನೆ ಅತಿ ಆಯ್ತದ ನಿಮ್ದು. ಏನೋ ಆಯ್ತು ಹೋಯ್ತು, ಹೋಗದ ಮಾಡದ ಅನ್ನೋದೇ ಇಲ್ಲ, ಬರೀ ದ್ವೇಷ ಸಾಧಿಸ್ಕೊಂಡ್ ನಿಂತ್ಕೋತೀರಿ. ಏನ್ ನೀವ್ ಹಿಂಗ್ ಬುದ್ಧಿ ಕಲ್ತಿರೋದು? ಥೂ, ಹಂಗಾಗತ್ಕೆ ಎತ್ತಪ್ಪ ಅಮ್ಮನೆ ದೂರ ಮಾಡಿರೋರಲ್ವಾ? ಸೊಸೆಯಾಗಿ ನಾನೇ ಬೇಡ ಕಂಡ್ರಿ ಜೊತೆಲಿರೋದ ಅಂದ್ರುವೆ ಬೇಡ ಬೇಡ ಅಂತ ಕಳ್ಸ್ಬಿಟ್ರಿ ನಿಮ್ಮ ಅಪ್ಪ ಅವನ್ನೆಯ.
ಏನ್ಲೇ ಜಾಸ್ತಿ ಮಾತಾಡ್ತಿದ್ದಿ? ಸುಮ್ಮನೆ ಅಂತವ ತೆಗೆದು ಬಿಟ್ಟ ಅಂದ್ರೆ.
ಏನು ಕೈ ಎತ್ಕ ಎತ್ಕೊ ಬತ್ತೀಯಲ್ಲ? ಹೊಡಿ ನೋಡದ ಕಡ್ದೋಯ್ತಿ ನೀನ್ ಯಾವತ್ತೂ ಬರೀಕಿಲ್ಲ, ಹೆಂಗಾರು ಮಾಡ್ಕೊ ಅಂತ.
ಓಹೋಲೆ ಏನ್ಲೇ ಓದಿಲೆ ಹೋಲೆ, ಏನು ಇವಳಿಂದಾನೇ ಬೆಳ್ಕರಿತದೆ. ಏನ್ ನೀನು ಇಲ್ಲ ಅಂದ್ರೆ ನಾನು ಬದುಕಕ್ಕಿಲ್ಲ, ಸತ್ತೈತೀನಿ ಅನ್ಕೊಬಿಟ್ಟಿದ್ಯಾ? ಹೋಗು, ಎಲ್ಲ ತಂದಾಕ ನಾನು ಬರೀ ಮಾಡಿಕಕ್ಕೆ ಹಿಂಗೆ ಆಡ್ತೀಯಲ್ಲ, ಇನ್ನೇನು ಏನು ಹೊರಗಡೆ ಹೋಗಿ ದುಡಿಯಂಗಿಲ್ಲ.
ಅಯ್ಯಯ್ಯೋ ಏನ್ ನಾನು ಒಯ್ಕಿಲ್ಲ ಅಂತಿದ್ನಾ? ಬೇಡ ಬೇಡ ಅಂತಿದಿ.
ಏನು ಇಲ್ಲದೆ ಈ ಪಾಟಿ ಎಗರಾಡ್ತಿದ್ದಿ, ಏನು ಕೆಲ್ಸ ಗಿಲ್ಸಕ್ಕೆ ಹೋಗ್ಬಿಟ್ರೆ ಅಷ್ಟೇ, ತಲೆ ಮೇಲೆ ಹತ್ತು ಕೂತ್ಕೊಬಿಡ್ತಿದ್ಯಪ್ಪ.
ಈಗ ಸರಿ ಆಯ್ತು ನಡೀರಿ, ಸುಮ್ನೆ ಮರ್ಯಾದೆ ಹೋಯ್ತದೆ ಅಪ್ಪ ಬರ್ಲಿಲ್ಲ ಅಂದ್ರೆ. ಏನ್ ಅನ್ಕೊಳಕಿಲ್ಲ, ಬಂದು ಹೇಳಿದ್ರು ಬಂದಿಲ್ಲ ಅನ್ಕೊಳಕಿಲ್ವಾ? ಹೋಗಿದ್ ವಾಪಸ್ ಈ ಕಡೆಗೆ ಬಂದ್ಬಿಡೋದ ನಡೀರಿ, ಇನ್ ಯಾರು ಬೇಜಾರ್ ಮಾಡ್ಕೋತಾರೆ.
ಮಾಡ್ಕೊಳ್ಳ ಹಾಕು, ನಾನು ಬೇಜಾರು ಮಾಡ್ಕೊಂಡಾಗ ಯಾಕೆ ಅಂತ ಕೇಳಲಿಲ್ಲ, ಈಗ ಅವ್ರ ಬೇಜಾರು ಅವ್ರ ಬೇಜಾರು ಅಂತಿದ್ದಿ ನೋಡು. ಗಂಡನ್ಕಿಂತ ಅವರೇ ಹೆಚ್ಚು ನಿನಗೆ.
ಇದು ಯಾಕೆ ಹಿಂಗ್ ಬಣ್ಣಯ್ಯ ಮಾತಾಡಿರಿ? ಏನ್ ಮಾತಿನ ಮೇಲೆ ನಿಗಾ ಇಲ್ವಾ? ಸುಮ್ನೆ ಏನೇನೋ ಮಾತಾಡ್ತಿದ್ದೀರಲ್ಲ.
ಹ್ಞೂ ಹುಚ್ಚಲ್ವ ನಾನು, ಅದಕ್ಕೆ ಏನೇನೋ ಮಾತಾಡ್ತೀನಿ. ಬೇಡ ಬೇಡ ಅಂದರೆ ಬೇಡ, ಎಲ್ಲಿಗೆ ಹೋಗೋದು ಬೇಡ, ಬರೋದು ಬೇಡ, ಯಾವ್ದಕ್ಕೆ ಹೋಗಂಗಿಲ್ಲ. ಏನೋ ದಾರೆಗೆ ಹೋಗೋದು, ದಾರೆ ಹೋಗ್ಬಿಟ್ಟು ಬರೋದು.
ಚೆನ್ನಾಗ್ ಕಲ್ತಿದ್ದೀರಿ ವಾಣಿಯ. ಅಕ್ಕ ತಂಗಿ ಅಣ್ಣ ತಮ್ಮದಿರ್ ಜೊತೆ ಬೆಳೆದಿದ್ರೆ ಅಲ್ವಾ ಎಲ್ಲ ಸಂಬಂಧಗಳು ಗೊತ್ತಾಗೋದು. ಒಂಟಿ ಬೇವರ್ಸಿ ಹೆಂಗ್ ಬೆಳೆದ್ರೆ ಇನ್ನೇನು, ಯಾರು ಬೇಕಾಗಿಲ್ಲ. ನಿಮ್ಮಿಂದ ನಾವು ಹಂಗೆ ಸಾಯ್ಬೇಕಲ್ಲ, ಯಾರು ಇಲ್ದನೆಯ.
ನಿಮ್ಮ ಅವ್ವನ್ ಏನ್ಲೇ ಏನು ಜಾಸ್ತಿ ಮಾತಾಡ್ತಾ ಇದೆಯಲ್ಲ, ಗಂಡ ಅಂತ ಮರ್ಯಾದಿಲ್ಲದೆ ಮಾತಾಡಿಯಾ? ಹಾಂ.
ಇವ್ ನಿನ್ ಹೆಣ ಹೋಗ ಬಿಡು.
ಮತ್ತೆ ಏನು ನಾಲ್ಗೆ ಹರಿಬಿಡ್ತಾಳೆ.
ನಿನ್ ತಿಥಿ ಮಾಡ ನಿನ್ ಹೆಣ ಹೋಗ. ಅಷ್ಟೆಲ್ಲ ಮಾಡ್ಕೋದ್ರು ನನಗೆ ಹೊಡಿತೀಯಲ್ವಾ? ಹೋಗು, ಹೋಯ್ತೀನಿ ನಾನು, ಬರಕಿಲ್ಲ. ಹೆಂಗಾರು ಮಾಡ್ಕೊ, ಐಕ್ಳು ಕರ್ಕ ಹೋಯ್ತೀನಂತೆ ನಾನು. ನಿನ್ ಕೈ ಸೇದೋಗ ನಿನ್ ಕೈಗೆ ಕರಿನಗರ ಕಡಿಯ.
ಅದೇಗ ಇನ್ನೊಂದು ಎರಡು ಬಿಡ್ತೀನಿ ನೋಡಿ ಈಗ, ಹೋಗಮ್ಮಿ ಒಳಿಕೆ.
ಹೋಯ್ತೀನಿ ಒಳಿಕೆ. ನಿನ್ ಕೈಲಿ ಬಡ್ಸ್ಕೊಂಡ್ ಬಡ್ಸ್ಕೊಂಡೆಲ್ಲ ಇರ್ಬೇಕಾ? ಹೋಗು, ನಮ್ಮಪ್ಪನ ಮನೆ ಯಾಕೆ ಬಿಟ್ಬಿಡೋಣ ನಾನು ನಿನ್ನಿಂದ. ಹೋಯ್ತೀನಿ ಹೋಗು, ನೀನ್ ಬರ್ದಾರಿಲ್ಲೇ ಇರು. ಬಂದ್ರೆಷ್ಟು ಬಿಟ್ರೆಷ್ಟು, ನಾನು ನಿನ್ನಂಗೆ ಒಂಟಿ ಬೇವರ್ಸಿ ಅಲ್ಲ, ಎಲ್ಲಾರು ಬೇಕು ನನಗೆ. ಐಕ್ಳು ಕರ್ಕ ಹೋಯ್ತೀನಿ, ಬೇಕಾದ್ರೆ ಎರ್ತಿ ಬೇಕಾದ್ರೆ ಬಂದು ಕರ್ಕೋಗು, ಇಲ್ಲ ಬಿಡು ಅಷ್ಟೇ.
ಒಲೆಲೇ ಹೋಗು, ನೀನು ಹೋಗು, ಐಕಳನ್ನ ಕರ್ಕೋತಿ.
ಲೋ ಚಿಂಟು, ಚಿನ್ನು ಬನ್ನಿ ಇಲ್ಲಿ. ಏನಮ್ಮ? ಲೋ ಬಂದ್ರಲ್ಲ ಅಜ್ಜಿ ಮನೆಗೆ ಹೋಗದ.
ಏಯ್ ಬೇಕಾದ್ರೆ ನೀನು ಹೋಗು, ನನ್ನ ಮಕ್ಕಳನ್ನ ಕರ್ಕೋದಿ.
ಅದಕ್ಕೆ ನನ್ನ ಮಕ್ಳು ಬಿಟ್ಟು ಹೋಗಾನೆ, ಬಂದ್ರಲ್ಲ.
ಏ ಹೋಗ್ಬಿಡ್ಕಂಡ್ರಲ್ಲ, ಇರಿ ಹೋಯ್ತಾಳಂತೆ. ನಾನಿಲ್ವಾ, ಯಾಕೋದಿರಿ?
ಹ್ಞೂ ಅಮ್ಮನ ಜೊತೆ ಹೋಯ್ತೀನಿ ಅಪ್ಪ ನಾನು. ನಾನು ಹೋಯ್ತೀನಿ ಅಜ್ಜಿ ಊರಿಗೆ.
ನೋಡಲಿ ಹಂಗಾಡ್ತವೆ, ಬಾಯಿ ಮುಚ್ಕೊಂಡಿರಿ.
ಅದೇ ಕೈಗಳು ಬತ್ತೀನಿ ಅಂದ್ರೆ ಬೇಡ ಅಂತ ಕರ್ಕೊಯ್ತೀನಿ ಬಿಡು. ಅವ್ ಬೇಡ ಅಂದ್ರೆ ಒಂಥರ ಬತ್ತೀನಿ ಬತ್ತೀನಿ ಅಂತ ಕರ್ಕೊಯ್ತೀನಿ ಬಿಡು.
ಒಂದ್ಸಲ ಅಲ್ವಾ ಹೇಳ್ತಾರ ನಿನಗೆ, ನಿನ್ಗಿರಕ್ಕಾಗ್ಲಿಲ್ಲ ಅಂದ್ರೆ ಕಡ್ದು ಹೋಗು, ಐಕಳನ್ನ ಕರ್ಕೋದಿ. ಯಾಕೆ ನನಗೆ ಸಾಕಾಕ್ ಬರಕಿಲ್ವಾ?
ಹ್ಞೂ ನಾನು ಹೋಯ್ತೀನಿ ಅಮ್ಮನ ಜೊತೆ.
ಏಯ್ ಎಲ್ಗೋದಿರಿ?
ಹೆಂಗಾರು ಮಾಡ್ಕೊ, ನಿನ್ ಮಕ್ಳು ನೀನೇ ಸಾಕು ಆಯ್ತು. ಇರ್ರಪ್ಪ, ನಿಮ್ಮಪ್ಪ ನೋಡ್ಕೊಳನಂತೆ ಇರಿ. ಅಮ್ಮ ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ. ಏ ಬಿಡು, ಐಕ್ಳು ಕರ್ಕೊಯ್ತೀನ, ಪಾಟೆ ಹೇಳ್ತವೆ.
ಹೋಯ್ತಾರಳು, ಬಾಯಿ ಮುಚ್ಕೊ ಹೋಗು, ನನ್ನ ಮಕ್ಳು ಸಾಕಾಗ ನನ್ಗೆ ಗೊತ್ತು.
ಅಂತಿತಿ ಮಾಡ. ಅಮ್ಮ ನಿಂತ್ಕೋ.
ಏಯ್ ಎಲ್ಗೋದಿರಿ? ಹೋದ್ರು ಹೋಯ್ತಾಳಿರಿ, ನಡಿ ಒಳಿಕೆ. ಓ ಎಲ್ಗೋ ಹೋದಾರಂತೆ, ನಡೀರಿ ಅಡುಗೆ ಮಾಡ್ಕೊಡ್ತೀನಿ ಉಣ್ಣೂರಿ. ಅಡುಗೆನೂ ಮಾಡ್ದಂಗೆ ಹೋಯ್ತಾಳೆ, ಗಂಡನ ಮನೆ ಬಾಳಕ್ ಬಂದಿದ್ದಾಳೆ ಅವಳು.
ಮಾಡ್ತೀನಿ ಮಾಡ್ತೀನಿ ನೋಡು, ಬಂದು ಕಾಲ್ ಕಟ್ಬೇಕು ನೀನು. ಅಲ್ಲಿ ಗಂಟ ಬರೀಕಿಲ್ಲ, ಐಕ್ಳು ನೋಡ್ಕೊಂಡಿಯಾ ನೋಡ್ಕೊ.
ಹ್ಞೂ ಕಾಲು ಕಟ್ತೀನಿ ಕಾಲ, ಒಣೆಣೆ ಹೋಗು.
ಅಮ್ಮ
ಏಯ್ ನಡೀರಿ, ನಾನಿಲ್ವಾ? ಹೋದ್ರು ಹೋಯ್ತಾಳಂತೆ ನಡಿ, ಅವಳ ಗಂಡ ಮಕ್ಳು ಯಾರು ಬೇಡಕಂತೆ. ನಡೀರಿ ನಡೀರಿ ಒಳಗೆ.
ಅಮ್ಮ ಬೇಕು, ಅಮ್ಮ ಬೇಕು.
ಯಾವಮ್ಮ ನಡೀರಿ. ಬರ್ದಳಿರ್ತಾಳಂತೆ, ಏನು ಕರೆಗೆ ಹೋಗ್ಬಿಡ್ತೀನಂತೆ, ಕಾಲು ಕಟ್ಟಾಗೋತೀನಂತೆ. ಅದೆಷ್ಟು ದಿನ ಇದ್ದಾಳೆ ಇರ್ಲಂತೆ, ಅವಳೇ ಬಂದು ಕಾಲು ಕಟ್ಟಬೇಕು ಹಂಗೆ ಮಾಡ್ತೀನಿ.
ಹೇಳ್ಬಿಟ್ಟು ಬಂದ್ಲೆ ಎಲ್ಲರಿಗೂ? ಹ್ಞೂ ಹೇಳ್ದೆ ಬಿರ್ಬಿರಿನ್ ರೆಡಿಯಾಗಿ ಅಂತ. ರೆಡಿ ಆಯ್ತವ್ರೆ. ಫೋನ್ ಮಾಡಿದ್ಲ ಪರಿಮಳ? ಆಗ್ಲೇ ಮಾಡಿದ್ಲು, ಇನ್ನು ನಮ್ಮ ಮನೇನ್ ಬಂದಿಲ್ಲ, ಬರ್ತೀವಿ ಊರಿಗೆ ಅಂತ ಅಂದ್ಲು. ಬರ್ಲಿ ಬಿಡು, ಇಲ್ಲಿಗೆ ಬೇಗ ಬಾನು ಹೋಗೋದ ಜೊತೆಲೆ. ಹ್ಞೂ ಹಂಗಂದೀನಿ. ಬತ್ತಾಳ ಹಾಕು ಇಲ್ಲಿಗೆ. ರೆಡಿ ಆದ್ಲ ಪೂಜಾ? ಹೋಗು ನೀನು ಶಾಲೆ ಉಟ್ಕೋಗು, ಚೆನ್ನಾಗಿರೋದ. ಹ್ಞೂ ಉಟ್ಕೋತೀನಂತೆ, ಎಲ್ಲ ರೆಡಿ ಆಗ್ಲಿ, ಹೋಗೋಗೊಂದು ಸುತ್ಕೊ ಬರ್ತೀನಿ ಅಷ್ಟೇ. ಯಾವ್ದೋ ಸುತ್ಕೊಂಡಳಂತೆ, ಚೆನ್ನಾಗಿರೋದು ಉಟ್ಕೋ. ಅಲ್ಲೆಲ್ಲ ಹೆಂಗ್ ಹೆಂಗ್ ಬಂದಾರಂತ ಪೂಜೆ ಚೆನ್ನಾಗಿ ರೆಡಿ ಮಾಡುವೆ. ಹ್ಞೂ ನಾವು ರೆಡಿ ಮಾಡಂಗಿಲ್ವಂತೆ, ಇಲ್ಲಿ ನಾನು ಸಿಂಪಲ್ ಸೀರೆ ಉಟ್ಕೊ ಬರ್ತಾಳೆ. ಅಲ್ಲಿ ಯಾರೋ ಮೇಕಪ್ ಮಾಡೋರ್ನ ಕರ್ಸಿದಾರಂತೆ, ಅವ್ರು ರೆಡಿ ಮಾಡಾರಂತೆ. ಹಂಗ ಸರಿ ಸರಿ ಬಿಡು ಆಯ್ತು. ಎಲ್ಲರಿಗೂ ಕರ್ದಿತ್ತಾನೆ? ಹ್ಞೂ ಕರ್ದೀನಿ, ರಾತ್ರಿನೂ ಹೋಗಿ ಹೇಳಿನಿ, ಈಗಲೂ ಹೇಳಿನಿ ಜಲ್ದಿ ರೆಡಿಯಾಗಿ ಬಸ್ ಬಂದು ನಿಂತದೆ ಆಲೆ ಅಂತ. ಏನ್ ನಮ್ಮ ಊರವ್ರು ಹಂಗೆ ಕಣವ, ಹದಿನಾರು ಸಲ ಕರಿತಾ ಇರ್ಬೇಕು. ಅಯ್ಯೋ ರಾತ್ರಿನೂ ಕರ್ದೀನಿ, ಈಗಲೂ ಕರ್ದೀನಿ, ಹೋಗತ್ತೆ ಬಿಡು ಬರ್ತಾರಂತೆ. ಎಲ್ಲೋದ ಶಿವ? ರೆಡಿಯಾಗಿದ್ದಾನ? ಅವಳು ರಾಣಿ ಪೂಜೆ ಎಲ್ಲರೂ ರೆಡಿ ಆದ್ರ? ರೋಜಾ ಇಲ್ಲಿಗೆ ಬರೋ ಕೇಳಿದೆ ಅವಳುವೆ. ಅಲ್ಲಿಗೆ ಬರ್ತೀನಿ ಬಿಡವ, ಚೌಟ್ರಿ ಗೊತ್ತು ಅಂತಂದ್ಲು. ಎಲ್ಗೋ ಬರ್ಲಿ ಬಿಡು. ಓ ಮಗ ಈಗ ಬಂದವ? ಬಂದವ ಬಾ. ಇದೇಕವ ಸಪ್ಕಿದಿ? ಇಲ್ಲ ಇಕ್ಳು ನಿನ್ ಗಂಡೆಲ್ಲ ಯಾಕೋ ಒಬ್ಳೆ ಬಂದ? ಯಾಕ್ಲೆ ಏನಾಯ್ತು ಹೇಳವ? ಹ್ಞೂ ಒಬ್ಳೆ ಬಂದೆ. ವಾ ಯಾಕವ ಏನಾಯ್ತು? ಅದಕ್ಕೆ ಬೆಳಿಗ್ಗೆ ಹೇಳದ್ನ ಅವ್ರಿಗೆ, ನಡೀರಿ ಎಂಗೆಜ್ಮೆಂಟ್ ಹೋಗೋದ ರೆಡಿ ಆಗದ ಅಂತ.
ಗದ್ದೆ ತಕೊಯ್ತಾನೆ ಬೇಡ, ಏನ್ ಮಾಡಕ್ಕೆ ಮದುವೆಗೆ ಹೋಗಿ ದಾರಿ ಹೋಗ್ಬಿಟ್ಟು ಬರೋದ ಅಂತಂದ. ಯಾವ ಎಂಗೇಜ್ಮೆಂಟ್ಗೆ ಹೋಗೋದ್ ಬೇಡ, ಎಲ್ಗೆ ಹೋಗೋದ್ ಬೇಡ, ನಾನು ಬರೀಕಿಲ್ಲ ನೀನು ಹೋಗ್ಬೇಡ ಅಂದ.
ಯಾಕಂತೆ ಏನೇ ಅವನಿಗೆ ನಾವು ಓದ್ಕೊಂಡಿರೋದು? ಯಾಕಂಗಡನು? ಯಾಕೆ ನಾನು ನನ್ನ ಮಗ ಸೊಸೆ ಎಲ್ಲ ಬಂದು ಹೇಳ್ನಿಲ್ವಾ?
ಅಯ್ಯೋ ಅವನ್ಗೊಂಥರ ಮಲ್ಲಾಗ್ರು. ಅದೇ ಕಣವ, ಸ್ಟಾರ್ಟಿಂಗು ಗಂಡು ನೋಡಕ್ ಬಂದಾಗ ಏನು ಹೇಳಿಲ್ವಂತಲ್ಲ, ಅದನ್ನೇ ಹಿಡ್ಕೊಂಡವನೆ.
ಹಸಿ ಸಿಸಿ ಹೇಳ್ನಿಲ್ವಂತ ಅವನಿಗೆಲ್ಲನೂ?
ಹೇಳಿದ್ವಲ್ಲ ಇನ್ನೇನು, ನಿಂಗೆ ಲವ್ ಮಾಡ್ಕೊಂಡಿದ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಯ್ತಂತ ಅಷ್ಟು ಬಿಡಿಸಿ ಬಿಡಿಸಿ ಹೇಳಿದ್ರು ಯಾಕನೆ ಹಂಗಡನು. ಸರಿ ಅದನ್ಕಂತ ಹಾಕು. ಅದಕ್ಕೆ ಹಂಗೆ ಹಂಗೆ ಮಾತನಾಡಿತು. ನನ್ನ ಮಾತನ್ನ ಕೇಳಕ್ಕಿಲ್ಲ ನೀನು, ನಾನು ಹೋಗ್ಲೇಬೇಕು, ಅಣ್ಣನ ಮಗಳು ಬೇರೆಯವರ ಹೋಗದೆ ಇರಕ್ಕೆ ಅಂತ ಹಂಗೆ ಹಂಗೆ ಹಸಿ ಮಾತನಾಡ್ದು ಹೊಡೆದೇ ಬಿಟ್ಟ ಕಣವ.
ಏನ ಹೊಡ್ದನು? ಎಷ್ಟನೇ ಧೈರ್ಯ ಅವನಿಗೆ? ಓ ಏನ್ ಅನ್ಕೊಬಿಟ್ಟಿದನು, ನಾವು ಹೋಗ್ಲಿ ಹೋಗ್ಲಿ ಅಂತೆಲ್ಲ ಸಹಿಸ್ಕೊಂಡಿರತ್ಕ.
ಸರಿ ಅದನ್ಕಂತ ಹಾಕು, ಸುಮಾರಾಗ ಅವನೇ ಮಳ್ಳಂಗ್ ಆಡ್ತಾನೆ. ಅಯ್ಯೋ ನಿಮಗೆ ಗೊತ್ತಿಲ್ಲ, ನಾನು ಹೇಳ್ಬೇಡ್ದು ಹೇಳ್ಬೇಡ್ದು ಸುಮ್ಮನೆ ಯಾಕೆ ಅವ್ರಿಗೆ ಹೇಳ್ಬೇಕು ಅಂದ್ರೆ ದಿನ ದಿನ ಜಾಸ್ತಿ ಆಯ್ತದೆ. ಹಂಗೇನು ಒಂಟಿ ಬೇವರ್ಸಿ ಯಾರು ಬೇಡ, ಅಲ್ಲಿ ಹೋಗ್ದರ್ ಸಿಕ್ಕಿಲ್ಲ ಎಂಗೇಜ್ಮೆಂಟ್ ಕಾರು ಹೋಗಿ ವಾಪಸ್ ಹಿಂಗೆ ಬಂದ್ಬಿಡದ ಬನ್ನಿ ಅಂದ್ರುವೆ ಹಂಗ ಆಡ್ತಾನೆ. ಹೊಡ್ದ ಅದಕ್ಕೆ ನಾನು ಬಂದ್ಬಿಟ್ಟೆ, ನಾನು ಹೋಗ್ಬೇಕು ಅಂತ.
ಹುಂಗನ್ ಸುಮ್ನಿರು, ಅವ್ನ್ ಯಾಕೋ ಆಟಗಳು ಜಾಸ್ತಿ ಆಗವೆ, ಹೋಗ್ಬೇಡ ಸುಮ್ನಿರು, ಬಂದ್ ಕಾಲ್ ಕಟ್ಟಂಗ್ ಮಾಡ್ತೀನಿ. ಬಂದಿ ಅದೇ ನ್ಯಾಯ ಗೀಯ ಮಾಡಿ ಕಳಿಸ್ತೀನಿ ಸುಮ್ನಿರು. ಎಂತಿ ಕೆಚ್ಕ ಕುಣಿತಾನೆ, ಐಕುಳ್ನಾರು ಕರ್ಕೊಬರೋಣೆ.
ಅಯ್ಯೋ ಅವ್ರನ್ನೂ ಕರ್ಕೊ ಬರ್ತಿದ್ದೆ, ಐಕ್ಲೇನ್ ಹೇಳ್ತಿದ್ದ ಪಾರ್ಟಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಏನೇ ಮಾಡಿದ್ರು ಕಳಿಸ್ಮೇಲೆ ಅಡ್ಡ ಹಾಕಬಿಟ್ಟ. ನಡೀರಿ ಒಳಿಕೆ, ನೀನು ಹೋದ್ರೆ ಹೋಗು, ಆ ಐಕ್ಳನ್ನ ಕರ್ಕೋಗಿ ನಾನು ಸಾಕತ್ತೀನಿ, ನಿನ್ಗೆ ಯಾರು ಬೇಡ, ಗಂಡ ಮಕ್ಳು ಯಾರು ಬೇಡ, ನಿನ್ಗೆ ಅಪ್ಪನ ಮನೆಯವರೇ ಬೇಕು, ಹಂಗೆ ಹಿಂಗೆ ಅಂತ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ.
ಅವ್ನ ಎಣವಾಗ ಯಾವಾಗ ತಾನೇ ನೆಮ್ಮದಿ ಕೊಟ್ಟನು ಥು. ಒಂಟಿ ಬೇವರ್ಸಿ ಅಲ್ವಾ ಮೊದ್ಲೇ ಲೋಪರ್ ನನ್ನ ಮಗ ಬೆಣ್ಣುನ ಎಲ್ಗೂ ಹೋಗಕ್ ಬಿಡಕಿಲ್ಲ ಬರಕ್ ಬಿಡಕಿಲ್ಲ.
ಅಯ್ಯೋ ಹಂಗೆ ಕಣವ, ನಾನು ಹೇಳ್ಬೇಡ್ದು ಒಂದು ಸುಮ್ಮನೆ ಏನು ಯಾವಾಗ್ಲೂ ಹಂಗೆ ಅವ್ರಿಗೆ ಮನೆ ತಗ ಕೂತ್ಕೊಳಕ್ ಬಿಡಕ್ಕಿಲ್ಲ. ಕೆಲ್ಸಕ್ಕೆ ಹೋಯ್ತೀನಿ ಅಂದ್ರೆ ಕೆಲ್ಸಕ್ಕೆ ಹೋಗಕ್ಕೂ ಬಿಡಕ್ಕಿಲ್ಲ. ತಿರ್ಗಾ ಮಾತಾಡ್ತಾನೆ, ಏನು ತಂದ್ಗೆ ಎದಾಕಿ ನೀನು ನಾನು ತಂದು ಹಾಕದ ಬೇಸ್ಗೆ ಇರ್ತಿದೆ ಅಂತ ಮಾತಾಡ್ತಾನೆ. ಕೆಲ್ಸಕ್ಕೆ ಹೋಯ್ತೀನಿ ಅಂದ್ರೂ ಬಿಡಕ್ಕಿಲ್ಲ. ಅಕ್ಕಪಕ್ಕದವ್ರ ಜೊತೆ ಮಾತಾಡಂಗೂ ಇಲ್ಲ. ಅವತ್ತು ಓಟನ್ ದಿನ ತಲೆನೂ ಬಾಚಿಲ್ಲ, ಮಕನೂ ತೊಳೆದಿಲ್ಲ, ಬರೀ ನೈಟಿಲ್ಲ ಇವನಿ. ಬಾಲೆ ಓಟ್ ಹಾಕ್ಬಿಟ್ಟು ಬರೋದ ಅಂತಂದ. ಇಡೀ ಸ್ನಾನ ಮಾಡ್ಕೊ ಸೀರೆ ಉಟ್ಕೊ ಬರ್ತೀನಿ ಹಿಂಗೆ ಬರೋಣ ಅಂದಿದ್ಕೆ ಏನ್ ಯಾವನ್ ನೋಡ್ಬೇಕು ಯಾವನ್ ಕಾಯ್ತಾ ಕೂತಿದ್ದಾನೋ ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟ ಹಂಗೆ ಮಾತಾಡ್ದ.
ಅವ್ನ ಮಕ್ ಬೆಂಕಿ ಯಾಕ ಬತ್ತೀನಿ ಸುಮ್ನಿರು. ಈಗಲೇ ಹೋಗು, ನೇನು ಏನು ಮಾಡಿ, ಇವತ್ತು ಎಂಗೇಜ್ಮೆಂಟ್ ನಡೀತದೆ, ಇದೊಂದು ಆಗ್ಲಿ ಸುಮ್ನಿರು. ಹೋಗಿ ಮರ್ಯಾದೆ ಇಳಿಸ್ಬಿಡ್ತೀನಿ ಚೆನ್ನಾಗಿ.
ಹೋಗ್ಬೇಕು ಅವನಿಗೆ ಹಸಿ ಬೆದರ್ಸ್ಬೇಕು, ಏನೊಳಗೆ ಹೇಳೋರ್ ಕೇಳೋರು ಯಾರು ಇಲ್ಲ ಅನ್ಕೊಬಿಟ್ಟವನೆ. ಸುಮ್ನಿರು ಹೋಗ್ಬೇಡ ನೀನು. ನಡೀರಿ ಆಯ್ತು, ನನ್ನಿಂದ ಯಾಕೆ ನಿಮ್ಗೆ ಪಾಪ ಬೇಜಾರು, ಇದೊಂದು ಕಾರ್ಯ ಆಗ್ಬಿಡ್ಲಿ.
ಆಯ್ತು ಹೋಗು, ಅವನಿಗೆ ಮಾಡಿಸ್ತೀವಂತೆ ಬತ್ತಾನ ಹೋಗು. ಕಾಲ್ ಕಟ್ಟಕ್ಕೆ ಐಕಳ್ನ ಎಷ್ಟು ದಿನ ಸಾಕ್ಬಿಟ್ಟನು, ಏನು ದೊಡ್ಡ ಐಕ್ಲ ಬಿಡು ಅನ್ನಕ್ಕೆ. ಇರ್ಲಿ ಸುಮ್ನಿರು, ಒಳ್ಳೇದಾಯ್ತು, ಐಕ್ಳು ಬಿಟ್ಟು ಬಂದಿತ್ತು ನೋಡ್ಕೊಳ್ಳಂತೆ, ಗೊತ್ತಾಗ್ಲಿ ಅವನಿಗೆ. ಆಯ್ತು ನಡಿ ಒಳಕ್ಕೆ, ಇವಾಗ ಯಾಕೆ ಮಾತು ಬರ್ಲಿ ಅವ್ನು ನಡಿ. ಹೊಡೆದು ಕಳ್ಸೋನೆ ಅಂದ್ರೆ ಅಂತದ್ ಏನು ಮಾಡಿದಳು ನನ್ನ ಮಗಳು. ಇವಾಗ ನಿಮ್ಮ ಅಣ್ಣಂಗೆ ಏನು ಹೇಳೋದು ಬೇಡ, ಇದೊಂದು ಕಾರ್ಯ ಮುಗಿಲಿ ಸುಮ್ನಿರು. ಹೋಗು ರೆಡಿಯಾಗಿ ಹೋಗು, ಹೋಗದ.
ಹೋಗವ, ಬೇಜಾರು ಮಾಡ್ಕೋಬೇಡ, ಅವ್ನಿಗೆ ಎಲ್ಲಿ ಇಳಿಸ್ಬೇಕಲ್ಲಿ ಇಳಿಸ್ತೀವಿ. ಈ ಸತಿ ಬಿಗಿಯಾಗಿ ಮಾಡೇ ಕಳ್ಸೋದ ಅವನಿಗೆ, ಬರ್ಲಿ. ಆಯ್ತು, ನಗ್ನಗ್ತಾ ಕಾರ್ಯ ಮಾಡಿ.
ನೀನು ನಗ್ನಗ್ತಾ ಇರವ, ಬೇಜಾರು ಮಾಡ್ಕೊಳ್ಳೋ ಹಂಗೆ ಗ್ರಾಚಾರ ಓದಿಕೊಂಡದೆ ಅದಕ್ಕೆ ಹಂಗೆ ಆಡ್ತಾನೆ ನಡಿ. ಹೋಗಿದ್ ಬರದ ಮೊದಲು ಹೋಗು, ಚೆನ್ನಾಗಿರೋ ಸೀರೆ ಉಟ್ಕೋಗು. ನೀನೋ ಬಸ್ ಬರ್ತದೆ ಹೋಗದ, ಇವಾಗ ಏನು ಬೇಡ ತಲೆ ಕೆಡ್ಸ್ಕೊಬಿಡಿ, ಫಸ್ಟ್ ಅದು ಮುಗಿಸ್ಕೊ ಬರದ ನಡೀರವ.
ಹ್ಞೂ ಸರಿ, ಅದಕ್ಕೆ ಆಯ್ತು. ಇದು ಎಂಗೇಜ್ಮೆಂಟ್ ಮುಗಿಲಿ ಸುಮ್ಮನೆ, ಅಣ್ಣಂಗೆ ಏನು ಹೇಳ್ಬೇಡಿ, ಕುಣಿತಾನೆ ಆಮೇಲೆ.
ಹ್ಞೂ ಆಯ್ತು ಹೋಗು.
ನೋಡತ್ತೆ ಮತ್ತೆ ಹೆಂಗೆ ಕಲ್ತಿದನ್ ಬುದ್ಧಿಯ. ಸುಮ್ಮನೆ ಸುಮ್ಮನೆ ಇವತ್ತೊಂದಿನ ಮುಗಿಲಿ, ನನಗೆ ಮಾಡ್ತೀನಿ. ಹೋಗು, ಎಲ್ಲರನ್ನೂ ಒಣ್ಸೋಗು.
ನಡೀರಿ, ನೀವು ಚೆನ್ನಾಗಿರೋ ಸೀರೆ ಉಟ್ಕೊಳ್ಳಿ.
ಏನು ಮಾಡಕ್ ನನಗೆ ಸಾಕು ಬೇಕಂತೆ ನಡಿ.
ಆ ಪಾರ್ಟಿ ಎಷ್ಟು ಚೆನ್ನಾಗಿರೋವಾಗ ಉಟ್ಕೊಂಡಿದ್ರೆ ಆಯ್ತಿತ್ತಿಲ್ವಾ?
ಏ ಬೇಡಕ್ಕಂತ ಹೋಗು, ಇದೇ ಸಾಕು, ನೀನು ಉಟ್ಕೋಗು. ರೆಡಿ ಮಾಡ್ಸೋಕೆ ಎಲ್ಲನೂ ಒಣ್ಸು, ಇನ್ನೇನು ಹೋಗು, ಬಸ್ ಆರನ್ ಮಾಡ್ಸೋಗು, ಎಲ್ಲ ಬರಲಿ. ನಿನ್ರಪ್ಪ ನೋಡಿ ಅಂತ ಬುದ್ಧಿ ಕಲ್ತಿದ್ದೇನು ಅಂತ ಸರಿ ಅವ್ನು ಮಾಡಿತ್ತು.
ಹ್ಞೂ ಸರಿ ಸರಿ.
ಇದೊಂದು ಎಂಗೇಜ್ಮೆಂಟ್ ಮುಗಿಲಿ ಅಂತ ಕಾಯ್ತಾವನೆ, ಮಾಡ್ತೀನಿ ಸುಮ್ಮನೆ ಅವ್ನಿಗೆ. ಏನು ಹೆಚ್ಚಕ ಕುಣಿತಾವನೆ. ಎಂಗೇಜ್ಮೆಂಟಿಗೆ ಟೈಮ್ ಆಯಿತು, ಬನ್ನಿ ಹೋಗದ. ಹಾಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.